ಮೋದಿ ಸರ್ಕಾರ ಮತ್ತೆ ಬರುತ್ತೆ ಅಂತ ಎಕ್ಸಿಟ್ ಪೋಲ್ಗಳ ಭವಿಷ್ಯ ನುಡಿದ ನಂತರ ಷೇರು ಮಾರುಕಟ್ಟೆ ದೊಡ್ಡ ಜಿಗಿತಕ್ಕೆ ಕಾರಣವಾಗ್ತಾ ಇದೆ. ಮತ್ತೆ ನರೇಂದ್ರ ಮೋದಿ ಸರ್ಕಾರ ಅನ್ನುವ exit poll ಭವಿಷ್ಯ, ಷೇರು ಮಾರುಕಟ್ಟೆಯಲ್ಲಿ ಭಾರೀ ಜಿಗಿತ. BSE Sensex, Bombay Stock Exchange Sensex 2250 ಅಂಕಗಳಷ್ಟು ಏರಿಕೆಯಾಗಿದೆ. ಸೆನ್ಸೆಕ್ಸ್ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದೆ. ಸೆನ್ಸೆಕ್ಸ್ ಸೂಚ್ಯಂಕ ಸಾರ್ವಕಾಲಿಕ ಗರಿಷ್ಠ ಮಟ್ಟ ತಲುಪಿದೆ. 76,250ರ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನ ಸೆನ್ಸೆಕ್ಸ್ ಸೂಚ್ಯಂಕ ತಲುಪಿದೆ. ನಿಫ್ಟಿ ಸೂಚ್ಯಂಕದಲ್ಲೂ ಭಾರೀ ಏರಿಕೆಯಾಗಿದೆ. 700ರಷ್ಟು ಅಂಕಗಳು ಏರಿಕೆಯಾಗಿದೆ. 23,000ದ ಗಡಿಯನ್ನ ದಾಟಿದೆ ನಿಫ್ಟಿ ಸೂಚ್ಯಂಕ. ಷೇರು ಮಾರುಕಟ್ಟೆ ನಾಗಾಲೋಟದಲ್ಲಿದೆ. ಯಾವಾಗಲೂ ಷೇರು ಮಾರುಕಟ್ಟೆ ಆಡಳಿತಾರೂಢ ಸರ್ಕಾರ ಮತ್ತೆ ಪುನರಾಯ್ಕೆಯಾಗುತ್ತೆ ಅನ್ನುವ ಸೂಚನೆ ಸಿಕ್ಕರೆ ಶೇರ್ ಮಾರ್ಕೆಟ್ ಏರಿಕೆಯಾಗುತ್ತೆ. ಈ ಬಾರಿ exit poll, ಶನಿವಾರ exit poll ಬಂತು, ಭಾನುವಾರ ಶೇರ್ ಮಾರ್ಕೆಟ್ ರಜೆ ಇತ್ತು. ಇವತ್ತು ಬೆಳಗ್ಗೆ 9 ಗಂಟೆಯಿಂದ ಷೇರು ಮಾರುಕಟ್ಟೆ ನಿರಂತರವಾಗಿ ಏರಿಕೆಯಾಗ್ತಾ ಇದೆ. ಕೊನೆಯ ಹಂತದ ಆರನೇ ಹಂತದ ಮತದಾನ ಮುಗಿದ ನಂತರ ಒಂದು ವಾರಗಳ ಕಾಲ ಶೇರ್ ಮಾರ್ಕೆಟ್ ನಿರಂತರವಾಗಿ ಕುಸಿತಾ ಬಂತು. ಒಂದು ವಾರದಲ್ಲಿ 1,500ರಷ್ಟು ಅಂಕ ಸೆನ್ಸೆಕ್ಸ್ ಕುಸಿದಿತ್ತು. ಮೊದಲನೇ ಹಂತ, ಎರಡನೇ ಹಂತ ಮತ್ತು ಮೂರನೇ ಹಂತದ ಮತದಾನದ ಸಂದರ್ಭದಲ್ಲೂ ಕೂಡ ಸೆನ್ಸೆಕ್ಸ್ ಕುಸಿದಿತ್ತು. ಮೂರನೇ ಹಂತದ ಮತದಾನ ಮುಗಿದ ನಂತರ ಷೇರು ಮಾರುಕಟ್ಟೆ ಕುಸಿತು. 3.5 ಲಕ್ಷ ಕೋಟಿಯಷ್ಟು ಹೂಡಿಕೆದಾರರ ಸಂಪತ್ತು ನಷ್ಟ ಆಗಿತ್ತು. ಈಗ ಫಲಿತಾಂಶ ಹೇಗೆ ಬರುತ್ತೆ ಅನ್ನೋದರ ಸ್ಪಷ್ಟತೆ ಸಿಗ್ತಾ ಇದೆ. ಆ ಕಾರಣಕ್ಕಾಗಿ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಸೂಚ್ಯಂಕದಲ್ಲಿ ಭಾರಿ ಏರಿಕೆ ಆಗ್ತಾ ಇದೆ. NDA ಬರುತ್ತಾ, UPA INDIA ಮೈತ್ರಿಕೂಟ ಬರುತ್ತಾ, ಒಂದಷ್ಟು ಗೊಂದಲ ಇತ್ತು. ಆ ಗೊಂದಲಕ್ಕೆ ಕಾರಣವಾಗಿದ್ದು ಸತ್ತಾ ಬಜಾರ್. Exit poll ಭವಿಷ್ಯ ಕೊನೆಯ ಹಂತದ ಮತದಾನ ಮುಗಿದ ನಂತರ ಹೊರಬೀಳುತ್ತೆ. ಆದರೆ ಸತ್ತಾ ಬಜಾರ್ನಲ್ಲಿ, ಬೆಟ್ಟಿಂಗ್ ಮಾರ್ಕೆಟ್ನಲ್ಲಿ NDA ಮೈತ್ರಿಕೂಟ 290ಕ್ಕೆ ಬರ್ಬೋದು, 250ಕ್ಕೆ ಬರ್ಬೋದು, 70 ಬರೋದೇ ಇಲ್ಲ, 230 ಬರುತ್ತೆ. ಈ ರೀತಿಯಾದಂತಹ ನಂಬರ್ಸ್ ಬೇರೆ ಬೇರೆ ಸತ್ತಾ ಬಜಾರ್ಗಳಿಂದ ಬಂದು ಆ ಸತ್ತಾ ಬಜಾರ್ ನಂಬರ್ನ ಇಂಪ್ಯಾಕ್ಟ್ ಶೇರ್ ಮಾರುಕಟ್ಟೆ ಮೇಲಾಗಿತ್ತು. ಜೊತೆಗೆ ಕಳೆದ 2019ರ ಲೋಕಸಭಾ ಚುನಾವಣೆಗೆ ಹೋಲಿಸಿದರೆ ಈ ಬಾರಿಯ 7 ಹಂತದ ಚುನಾವಣೆಗಳಲ್ಲಿ ಒಂದು ಹಂತವನ್ನು ಹೊರತುಪಡಿಸಿದರೆ ಎಲ್ಲ ಹಂತಗಳಲ್ಲೂ ಮತದಾನದ ಪ್ರಮಾಣ ಕಡಿಮೆಯಾಗಿದೆ. ಒಂದು ಸಾಮಾನ್ಯವಾದ ನಂಬಿಕೆ ಇದೆ, ಮತದಾನದ ಪ್ರಮಾಣ ಹೆಚ್ಚಾದರೆ ಬಿಜೆಪಿಗೆ ಲಾಭ ಆಗುತ್ತೆ, ಮತದಾನದ ಪ್ರಮಾಣ ಕಡಿಮೆಯಾದರೆ ಕಾಂಗ್ರೆಸ್ಗೆ ಲಾಭ ಆಗುತ್ತೆ ಅನ್ನೋದೊಂದು ಸಾಮಾನ್ಯ ನಂಬಿಕೆ. ಸಫಾಲಜಿಸ್ಟ್ಗಳು ಆ ರೀತಿಯಾದಂತಹ ಮಾತನ್ನ ಹೇಳ್ತಾರೆ. ಹಾಗಾಗಿ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟಕ್ಕೆ ಬಹುಮತ ಬರುತ್ತೋ ಬರಲ್ವೋ ಅನ್ನುವಂತಹ ಗೊಂದಲ ಇತ್ತು. ಆ ಕಾರಣಕ್ಕಾಗಿ ಷೇರು ಮಾರುಕಟ್ಟೆಯಲ್ಲಿ ಏರಿಳಿತ ಆಗ್ತಾ ಇತ್ತು. 6ನೇ ಹಂತದ ಮತದಾನ ಮುಗಿದ ನಂತರ ಒಂದು ವಾರದಲ್ಲಿ 1,000 1,500 ಪಾಯಿಂಟ್ ಕುಸಿದಿತ್ತು. ಮೂರನೇ ಹಂತದಲ್ಲಂತೂ ದೊಡ್ಡ ಮಟ್ಟದ ಇಳಿಕೆಯಾಯಿತು, 3.5 ಲಕ್ಷ ಕೋಟಿಯಷ್ಟು ನಷ್ಟ ಆಗಿತ್ತು. ಈಗ ಸೆನ್ಸೆಕ್ಸ್ ಒಂದೇ ದಿನ ಕಳೆದ 4 ಗಂಟೆಯ ಅವಧಿಯಲ್ಲಿ 2,000ದಷ್ಟು ಏರಿಕೆಯಾಗಿದೆ. ಹೂಡಿಕೆದಾರರಿಗೆ 4 ಗಂಟೆಯಲ್ಲಿ 12 ಲಕ್ಷ ಕೋಟಿಯಷ್ಟು ಲಾಭ ಸಿಕ್ಕಿದೆ. ಷೇರು ಮಾರ್ಕೆಟ್ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಎರಡೂ ಏರಿಕೆಯಾಗಿದೆ. ಸೆನ್ಸೆಕ್ಸ್ನಲ್ಲಿ 30 ಕಂಪನಿಗಳು ಲಿಸ್ಟ್ ಆಗಿರುತ್ತವೆ, ನಿಫ್ಟಿಯಲ್ಲಿ 50 ದೊಡ್ಡ ಕಂಪನಿಗಳು ಲಿಸ್ಟ್ ಆಗಿರುತ್ತೆ. ಎಲ್ಲ ಕಂಪನಿಗಳ ಶೇರ್ಗಳು ಕೂಡ ಏರಿಕೆಯಾಗ್ತಾ ಇದೆ. ಎಲ್ಲ ಪ್ರಮುಖ ಕಂಪನಿಗಳ ಷೇರು ಮೌಲ್ಯದಲ್ಲಿ ಬಿರುಕಿದೆ, ಬಿರುಸಾಗಿ ಏರಿಕೆಯಾಗ್ತಾ ಇದೆ. ಹಾಗಾಗಿ ಹೂಡಿಕೆದಾರರ ಸಂಪತ್ತು ಕೂಡ ಹೆಚ್ಚಳವಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.